ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ನಾವಿವತ್ತು ಜ್ಯೋತಿಷ ವಿಚಾರದಲ್ಲಿ ಈ ಗ್ರಹಗಳ ಯುಕ್ತಿ ಅಂದರೆ ಜಾತಕದಲ್ಲಿ ಒಂದೇ ಮನೆಯಲ್ಲಿ ಎರಡು ಎರಡು ಗ್ರಹಗಳಿರ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ನಾಲ್ಕನೇ ಮನೆ ಅಥವಾ ಹತ್ತನೇ ಮನೆ, ಅದು ನಾಲ್ಕನೇ ಭಾವ ಅಂತಾದರೂ ಹೇಳ್ಬೋದು, ಹತ್ತನೇ ಭಾವ ಅಂತಾದರೂ ಹೇಳ್ಬೋದು. ಸೊ ಯಾರ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಒಂದು ಗ್ರಹ ಅಥವಾ ಹತ್ತನೇ ಮನೆಯಲ್ಲಿ ಒಂದು ಗ್ರಹ ಇರಬೇಕು, ಅಥವಾ ನಾಲ್ಕನೇ ಮನೆಯಲ್ಲಿ ಎರಡು ಗ್ರಹ ಅಥವಾ ಹತ್ತನೇ ಮನೆಯಲ್ಲಿ ಎರಡು ಗ್ರಹ, ಈ ರೀತಿ ಜೋಡಿ ಗ್ರಹಗಳು ಅಂತ ಇದು ಕಾಂಬಿನೇಷನ್. ಯಾರ ಜಾತಕದಲ್ಲಿ ಈ ಜೋಡಿ ಗ್ರಹಗಳ ಕಾಂಬಿನೇಷನ್ನು, ಅದರಲ್ಲೂ ಹತ್ತು ನಾಲ್ಕರಲ್ಲಿ ಅಥವಾ ಮೂರು ಒಂಬತ್ತರಲ್ಲಿ ಈ ರೀತಿ ಭಾವಗಳಲ್ಲಿದ್ದಾಗ ಶ್ರೀಮಂತಿಕೆ ಅನ್ನತಕ್ಕಂಥದ್ದು, ಅದರಲ್ಲೂ ಬಿಸ್ನೆಸ್ ರೂಪದಲ್ಲಾಗಿರ್ಬೋದು, ಪ್ರಾಪರ್ಟಿ ರೂಪದಲ್ಲಾಗಿರಬಹುದು, ಪಿತ್ರಾರ್ಜಿತ ಆಸ್ತಿ ರೂಪದಲ್ಲಾಗಿರಬಹುದು, ಅಥವಾ ಡಬಲ್ ಪ್ರಾಫಿಟ್ ಡಬಲ್ ಆಗಿ ಅದರಿಂದ ನಮಗೆ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು. ಈ ರೀತಿಯಾದಂಥ ಒಂದು ಅದ್ಭುತವಾದಂಥ ರಾಜಯೋಗ ಕೊಡ್ತಕ್ಕಂಥ ಈ ಜೋಡಿ ಗ್ರಹಗಳ ಒಂದು ವಿಚಾರ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಯಾರ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಏನಾದ್ರೂ ಯಾವುದೇ ಲಗ್ನ ಆಗಲಿ ಯಾವುದೇ ಭಾವ ಆಗಲಿ, ನಾಲ್ಕನೇ ಮನೆ ಯಾವುದೇ ಮನೆ ಆಗಿರಬಹುದು, ಆ ನಾಲ್ಕನೇ ಮನೆಯಲ್ಲಿ ಶನಿ ಏನಾದರೂ ಸ್ಥಿತನಾಗಿದ್ದರೆ, ಶನಿಯ ಜೊತೆ ಚಂದ್ರ ಇದ್ದಾಗ ಎಜುಕೇಷನ್ ಪರ್ಪಸ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ, ಇವರು ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ ಅಂದರೆ ಅಧಿಕಾರ ಚಲಾವಣೆ ಮಾಡ್ತಕ್ಕಂಥ ಒಂದು ಎಜುಕೇಷನ್ ಇರಬಹುದು, ಟೀಚಿಂಗ್ ಪ್ರೊಫೆಷನ್ ಹೋಗ್ತಕ್ಕಂಥದ್ದು, ಲಾ ಕೋರ್ಸ್ ಮಾಡ್ತಕ್ಕಂಥದ್ದು, ಲಾಯರ್ ಕೋರ್ಸ್ ಆಗ್ತಕ್ಕಂಥದ್ದು, ಈ ಥರ ಒಂದು ವಿದ್ಯಾಭ್ಯಾಸದ ಮುಖಾಂತರ ನಾಲ್ಕನೇ ಭಾವದಲ್ಲಿ ಶನಿ ಗ್ರಹ ಕೂತಿದ್ದು, ಹತ್ತನೇ ಭಾವದಲ್ಲಿ ಏನಾದರೂ ಬುಧ ಅಥವಾ ಗುರು ಕೂತಿದ್ದಾಗ ಇವರು ವಿಶೇಷವಾಗಿ ಅಪಾರವಾದ ಜ್ಞಾನವಂತರಾಗ್ತಾರೆ. ಏಕೆಂದರೆ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಶನಿ ಹತ್ತನೇ ಮನೆಯಲ್ಲಿರ್ತಕ್ಕಂಥ ಬುಧ ಗ್ರಹನ ವೀಕ್ಷಣೆ ಮಾಡ್ತಾನೆ. ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಶನಿ ಹತ್ತನೇ ಮನೆಯಲ್ಲಿರ್ತಕ್ಕಂಥ ಗುರುನ, ಅಂದ್ರೆ ಇಲ್ಲಿ ಗುರುನೂ ಸಹ ನಾಲ್ಕನೇ ಮನೆ ನೋಡ್ತಾನೆ, ಶನಿನೂ ಸಹ ಹತ್ತನೇ ಮನೆ ನೋಡ್ತಾನೆ. ಒಬ್ರೊಬ್ರು ಒಬ್ಬರ ಮೇಲೆ ಒಬ್ರು ದೃಷ್ಟಿ ಬೀಳೋದ್ರಿಂದ ಅವರು ಓದತಕ್ಕಂಥ ಎಜುಕೇಶನ್ ವಿಚಾರವಾಗಿಯೇ ಕೆಲಸ ಮಾಡ್ತಕ್ಕಂಥದ್ದು, ಜೊತೆಗೆ ಎರಡು ರೀತಿ ಎರಡು ಮಾರ್ಗದಿಂದ ಇಲ್ಲಿ ಗುರು ಏನ್ ಮಾಡ್ತಾನೆ, ಟೀಚಿಂಗ್ ಪ್ರೊಫೆಷನ್ಗೆ, ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ಗೆ, ಸರ್ಕಾರಿ ಉದ್ಯೋಗಕ್ಕೆ, ಜ್ಯೋತಿಷ್ಯ, ಆಧ್ಯಾತ್ಮಿಕತೆ, construction department, management department, business techniques, ಅಧಿಕಾರ, ಮ್ಯಾನೇಜ್ಮೆಂಟ್, ವಿಶೇಷವಾಗಿ ಡೈರೆಕ್ಷನ್ ಮಾಡ್ತಕ್ಕಂಥದ್ದು, ಇದೇ ರೀತಿ ಮಾಡಬೇಕು ಅನ್ನೋ ಒಂದು ಕೆಪಾಸಿಟಿ ಇಲ್ಲಿ ಗುರು ಮತ್ತೆ ಶನಿ ಕೊಡ್ತಕ್ಕಂಥದ್ದು. ಯಾರ ಜಾತಕದಲ್ಲಿ ನಾಲ್ಕರಲ್ಲಾಗಲಿ ಹತ್ತರಲ್ಲಾಗಲಿ ಗುರು ಇದ್ದಾಗ ಅವರು ಅಧಿಕಾರ ಚಲಾಯಿಸ್ತಕ್ಕಂಥ ಒಂದು ಕೆಪಾಸಿಟಿ ಇರುತ್ತೆ ಅವ್ರಿಗೆ. ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ಗೆ ತುಂಬ ರೀಚ್ ಆಗ್ತಾರೆ ಅವರು.
ಆ ಅಂದ್ರೆ ಅವ್ರ ಕೆಳಗಡೆ ಸುಮಾರಷ್ಟು ಜನ ಆಳುಗಳು ಕೆಲಸ ಮಾಡ್ತಕ್ಕಂಥದ್ದು, ಇವರು ಎಲ್ಲರಿಗೂ ಲೀಡರ್ ಆಗಿ ಕೆ ಅವರ ಡೈರೆಕ್ಷನ್ ಮಾಡ್ತಕ್ಕಂಥದ್ದು. ಜೊತೆಲೆ ಗುರು ಜೊತೆಲೆ ಏನಾದ್ರು ಶುಕ್ರ ಬಂದ್ರೆ ಅಥವಾ ನಾಲ್ಕನೇ ಮನೆಯಲ್ಲಿ ಗುರು ಇದ್ದು ಹತ್ತರಲ್ಲಿ ಶುಕ್ರ ಇದ್ದು ಆ ಬುಧನ ನಕ್ಷತ್ರಗಳಲ್ಲಿದ್ರೆ ಅಥವಾ ಬುಧನ ದೃಷ್ಟಿ ಇದ್ದಾಗ ಸಿನಿಮಾ ಕ್ಷೇತ್ರದಲ್ಲಿ ಡೈರೆಕ್ಟರ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇಲ್ಲಾಂದ್ರೆ ಒಳ್ಳೆ ಒಳ್ಳೆ ದೊಡ್ಡ ಕಂಪನಿಗಳಲ್ಲಿ ಮ್ಯಾನೇಜರ್ ಪೋಸ್ಟ್ಗೆ ಸಿಗ್ತಕ್ಕಂಥ ಯೋಗ ಇರುತ್ತೆ. ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಒಂದು ಪೋಸ್ಟಲ್ಲಿ ತಾ ಒಂದು ಯಾವ್ದಾದ್ರು ಆಫೀಸರ್ ಆಗ್ತಕ್ಕಂಥದ್ದು, ಭೂ ಮಾಲಿ ಭೂ ಸರ್ವೇಯರ್ ಆಫೀಸರ್ ಆಗ್ತಕ್ಕಂಥದ್ದು, ಅಥವಾ ಬ್ಯಾಂಕ್ ಮ್ಯಾನೇಜರ್ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಅದ್ಭುತವಾದ ಯೋಗ ಕೊಡುತ್ತೆ. ಕೆಲವ್ರಿಗಂತೂ ಹತ್ತನೇ ಮನೇಲಿ ಶನಿ ಇದ್ದು ಆ ಹತ್ತನೇ ಮನೆ ಶನಿಯ ಮೇಲೆ ಗುರು ಅಥವಾ ಕುಜನ ದೃಷ್ಟಿ ಬಿದ್ದಾಗ ಲಾಯರ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಕೆಲವರು ಡಾಕ್ಟರ್, ಆಯುರ್ವೇದಿಕ್ ಆಯುರ್ವೇದಿಕ್ ಡಾಕ್ಟರ್ ಆಗ್ತಕ್ಕಂಥ ಯೋಗ ಬರುತ್ತೆ. ಕುಜ ಅಥವಾ ಗುರುವಿನ ದೃಷ್ಟಿ ಬಿದ್ದಾಗ ಆಯುರ್ವೇದಿಕ್ ಡಾಕ್ಟರ್ ಆಗ್ತಕ್ಕಂಥ ಎಲ್ಲಾ ಗುಣಲಕ್ಷಣಗಳು ಅವರಲ್ಲಿರುತ್ತೆ. ಅದರಲ್ಲೂ ಶನಿಗೆ ಏನಾದರೂ ನಾಲ್ಕನೇ ಮನೆ ಉಚ್ಚ ಸ್ಥಾನ ಆದ್ರೆ ಅಥವಾ ಹತ್ತನೇ ಮನೆ ಶನಿ ಇದ್ದು ಅದು ಉಚ್ಚ ಸ್ಥಾನ ಆದ್ರೆ ಅಥವಾ ಹತ್ತನೇ ಮನೆ ಕುಂಭರಾಶಿ ಮಕರ ರಾಶಿಯಾಗಿ ಅದು ಶನಿಯ ಸ್ವಕ್ಷೇತ್ರ ಆದಾಗ ಆ ಶನಿಯ ಮೇಲೆ ಗುರು ಅಥವಾ ಕುಜನ ದೃಷ್ಟಿ ಬಿದ್ದಾಗ ಅವರು ಡಾಕ್ಟರ್ ಆಗ್ತಕ್ಕಂಥದ್ದು, ಲಾಯರ್ ಕೋರ್ಸ್ ಓದ್ತಕ್ಕಂಥದ್ದು ಇರ್ಬೋದು, management department, teaching profession, professor ಆಗ್ತಕ್ಕಂಥದ್ದು, ಕಾಲೇಜ್ ಲೆಕ್ಚರ್ ಆಗ್ತಕ್ಕಂಥದ್ದು, ಅದರಿಂದ ಅಪಾರವಾದಾಗಿ ಸಂಪಾದನೆ ಮಾಡ್ತಕ್ಕಂಥದ್ದು, ಲ್ಯಾಂಡ್ ಸ್ವಂತ ಭೂಮಿ ಖರೀದಿ ಮಾಡ್ತಕ್ಕಂಥದ್ದು, ತಂದೆ ತಾತರ ಕಾಲದಿಂದ ಆಸ್ತಿ ಬರ್ತಕ್ಕಂಥದ್ದು, ಕೃಷಿ ಭೂಮಿ ತಗೊಳ್ತಕ್ಕಂಥದ್ದು, ಕೃಷಿ ವ್ಯವಸಾಯ ಮಾಡ್ತಕ್ಕಂಥದ್ದು, ಫಾರ್ಮ್ ಹೌಸ್ ಮಾಡ್ತಕ್ಕಂಥ ಎಲ್ಲಾ ಗುಣಲಕ್ಷಣಗಳು ಅವರಲ್ಲಿ ತುಂಬಾ ಅದ್ಭುತವಾಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಯಾರ ಜಾತಕದಲ್ಲಿ ಹತ್ತನೇ ಮನೆಯಲ್ಲಾಗ್ಲಿ ಅಥವಾ ನಾಲ್ಕನೇ ಮನೆಯಲ್ಲಾಗ್ಲಿ ಚಂದ್ರ ಇಲ್ಲಿ ಬಂದು ಜಲಕಾರಕ, ಮಾತೃಕಾರಕ, ಮನಸ್ಸಿಗೆ ಕಾರಕನಾಗ್ತಾನೆ, ಕೃಷಿಗೆ ಕಾರಕನಾಗ್ತಾನೆ. ಶನಿಯು ಸಹ ಕೃಷಿಗೆ ಕಾರಕನಾಗ್ತಾನೆ. ಭೂತತ್ವದ ಅಧಿಪತಿ ಆಗಿರೋದ್ರಿಂದ ಇಲ್ಲಿ ಚಂದ್ರ ಜಲಕಾರಕನಾಗಿರೋದ್ರಿಂದ ಈ ಶನಿ ಚಂದ್ರರ ಮೇಲೆ ಗುರುವಿನ ದೃಷ್ಟಿಯಾಗಲಿ ಕುಜನ ದೃಷ್ಟಿ ಬಿದ್ದಾಗ ಅವರು ಖಂಡಿತವಾಗ್ಲೂ ಅದ್ಭುತವಾದಂಥ ವ್ಯವಸಾಯಗಾರ ಆಗ್ತಾರೆ. ಕೃಷಿಯಿಂದ ಲಾಭ ಮಾಡ್ತಕ್ಕಂಥವ್ರು, ಕೃಷಿ ಭೂಮಿ ಹೊಂದಿರತಕ್ಕಂಥವ್ರು, ಕೃಷಿ ಭೂಮಿ ಖರೀದಿ ಮಾಡ್ತಕ್ಕಂಥವ್ರು, ಫಾರ್ಮ್ ಹೌಸ್ ಮಾಡ್ತಕ್ಕಂಥವ್ರು, ಈ ರೀತಿಯಿಂದ ಅಪಾರವಾದ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥ ತಾಕತ್ತು ಅವರಿಗಿರುತ್ತೆ. ನಮ್ಮ ಜಾತಕದಲ್ಲಿ ಹತ್ತನೇ ಮನೆಯಲ್ಲಿ ಶನಿ ಚಂದ್ರ ಇರ್ತಕ್ಕಂಥದ್ದು ಅಥವಾ ಹತ್ತನೇ ಮನೆಯ ಗ್ರಹಗಳಲ್ಲಿ ಇರ್ತಕ್ಕಂಥ ಗ್ರಹಗಳ ಮೇಲೆ ಗುರು ಅಥವಾ ಕುಜನ ದೃಷ್ಟಿ, ವಿಶೇಷವಾಗಿ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಗ್ರಹ ಇರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಯಾಕೆಂದ್ರೆ ಹತ್ತನೇ ಮನೆಯಲ್ಲಿ ಗ್ರಹ ಇರೋದು ನಾವು ಮಾಡ್ತಕ್ಕಂಥ ಉದ್ಯೋಗನ ನಮ್ಗೆ ಯಾವ ರೀತಿ ಮಾಡ್ಬೇಕು, ಯಾವ ಯಾವ ಕೆಲಸ ಮಾಡ್ಬೇಕು ಅನ್ನೋದನ್ನ ಸೂಚಿಸೋದಾದ್ರೆ ನಾಲ್ಕನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹ ಅದ್ರಿಗೆ ಸಂಬಂಧಪಟ್ಟಿದ್ದ ಜ್ಞಾನ ಕೊಡುತ್ತೆ.
ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿದ್ಯಾಭ್ಯಾಸನೂ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ಹತ್ತನೇ ಮನೆಯಲ್ಲಿ ಶನಿ ಇದ್ದು ನಾಲ್ಕನೇ ಮನೆಯಲ್ಲಿ ಗುರು ಅಥವಾ ಕುಜ ಇದ್ರೆ ಆ ಶನಿಗೆ ಹತ್ತನೇ ಮನೆಗೆ ಸಂಬಂಧಪಟ್ಟಿದ್ದ ಉದ್ಯೋಗಗಳನ್ನ ಯಾವ ರೀತಿ ಮಾಡಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ ಸಂಪತ್ತು, ವಿದ್ಯಾ ಸಂಪತ್ತನ್ನ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಗ್ರಹ ನಮ್ಗೆ ಮೆಚುರಿಟಿ ಮಾಡುತ್ತೆ, ಜ್ಞಾನ ಉತ್ಪಾದನೆ ಮಾಡುತ್ತೆ, ಟೆಕ್ನಿಕ್ಸ್ ಕೊಡುತ್ತೆ. ಆಗ ನಾವು ಎರಡು ರೀತಿಯಲ್ಲೂ ಎರಡು ಗ್ರಹಗಳಿಗೆ ಸಂಬಂಧಪಟ್ಟ ಉದ್ಯೋಗನೂ ಮಾಡ್ಕೋಬೋದು. ಈ ಕಡೆ ಟೀಚಿಂಗ್ ಪ್ರೊಫೆಷನು ಮಾಡ್ಬೋದು ಅಥವಾ ಮ್ಯಾನೇಜ್ಮೆಂಟು ಮಾಡ್ಬೋದು. ನಾವು ನಮ್ಮ ಕೈಯ ಕೆಳಗಡೆ ಆಳುಗಳನ್ನ ಇಟ್ಟುಕೊಂಡು ಉದ್ಯೋಗ ಮಾಡಿಸಿ ಅದರಿಂದ ಲಾಭ ತಗೊಂಡು ಸುಖವಾದ ಜೀವನ ಮಾಡ್ಬೋದು. ಯಾರ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಗುರು ಅಥವಾ ಚಂದ್ರ ಇದ್ದು, ಅಥವಾ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದು, ಹತ್ತನೇ ಮನೆಯಲ್ಲಿ ಬುಧ ಅಥವಾ ಶನಿ ಇದ್ದಾಗ ಅವರು ಭೂ ಮಾಲೀಕರಾಗ್ತಾರೆ. ಎರಡು ಎರಡು ಮನೆಗಳನ್ನ ಕಟ್ಕೊಳ್ತಕ್ಕಂಥದ್ದು, ಎರಡು ಮನೆ ಪಡ್ಕೊಳ್ತಕ್ಕಂಥ ಯೋಗ ಅವ್ರಿಗೆ ಉಂಟಾಗ್ತದೆ. ಇದು ಹತ್ತು ನಾಲ್ಕರ ಕಾಂಬಿನೇಷನ್ ಅದ್ಭುತವಾದ ಕೆಲಸ ಮಾಡುತ್ತೆ. ಯಾವುದೇ ಗ್ರಹ ಆಗಲಿ, ನಾಲ್ಕನೇ ಮನೆಯಲ್ಲಿ ಗ್ರಹ ಇತ್ತು ಅಂದ್ರೆ ಹತ್ತನೇ ಮನೆಯಲ್ಲೂ ಅದೇ ರೀತಿ ಯಾವ್ದಾದ್ರು ಯಾವ್ದಾದ್ರೂ ಒಂದು ಗ್ರಹ ಇದ್ರೆ ನಿಮ್ಗೆ ಆ ಗ್ರಹಗಳ ಕಾಂಬಿನೇಷನ್ ಅದ್ಭುತವಾದ ಕೆಲಸ ಮಾಡುತ್ತೆ. ವಿಶೇಷವಾಗಿ ಶನಿ ಬುಧ ಕಾಂಬಿನೇಷನ್ ಬಂದಾಗ ಹತ್ತು ನಾಲ್ಕರಲ್ಲಿ ನೀವು metal business, oil business, drinks business, alcoholic business ಇರ್ಬೋದು, ಪೆಟ್ರೋಲು ಡೀಸೆಲ್ ಬಿಸ್ನೆಸ್ಸು, ಬ್ಯಾಂಕ್ ಸಂಬಂಧಪಟ್ಟಿದ್ದು ವಿಶೇಷವಾಗಿ ಇಲ್ಲಿ ಬ್ಯಾಂಕ್ ಎಲ್ಲ ರಿಲೇಟೆಡ್ ಕುಜ ಮತ್ತೆ ಬುಧ ಬ್ಯಾಂಕ್ ರಿಲೇಟೆಡ್ ಯಾವ ರೀತಿ ಆಗುತ್ತಂದ್ರೆ, ಬುಧ ಏನಾದರೂ ಸ್ಟ್ರಾಂಗ್ ಆಗಿದ್ರೆ ಬ್ಯಾಂಕ್ ರಿಲೇಟೆಡ್ ಬಿಸ್ನೆಸ್ ಮಾಡ್ಬೋದು, ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಹೋಗ್ಬೋದು, ನೀವು ಚಾರ್ಟೆಡ್ ಅಕೌಂಟೆಂಟ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೋದು. ಬಟ್ ಹೆಲ್ಪ್ ಮಾಡ್ತಕ್ಕಂಥದ್ದು ಒಂದಕ್ಕೆ ಒಂದು ಗ್ರಹ ಖಂಡಿತವಾಗ್ಲೂ ಹೆಲ್ಪ್ ಮಾಡಿ ಸಹಾಯ ಮಾಡುತ್ತೆ. ಯಾಕಂದ್ರೆ ಶನಿ ಗ್ರಹಕ್ಕೆ ಬುಧ ಫ್ರೆಂಡ್ ಆಗ್ತಾನೆ, ಗುರುಗ್ರಹ ಇಲ್ಲಿ ಸಮಗ್ರಹ ಆಗ್ತಾನೆ. ಬಟ್ ಏನೇ ಆದ್ರೂ ಹತ್ತನೇ ಮನೆಯಲ್ಲಾಗ್ಲಿ ನಾಲ್ಕನೇ ಮನೆಯಲ್ಲಾಗ್ಲಿ ಚಂದ್ರ ಇದ್ದು, ಆ ಚಂದ್ರನ ಮೇಲೆ ಅದರ ಆಪೋಸಿಟ್ ಹತ್ತನೇ ಮನೆಯಲ್ಲಾಗ್ಲಿ ಅಥವಾ ನಾಲ್ಕರಲ್ಲಾಗ್ಲಿ ಶನಿ ಏನಾದ್ರು ಜೊತೆಲಿದ್ರೆ ಅಥವಾ ಶನಿ ಅದರ ಆಪೋಸಿಟ್ ಮನೆಯಲ್ಲಿದ್ರೆ ಖಂಡಿತವಾಗ್ಲೂ ಅವರು ಕೃಷಿ ಮಾಡೋದ್ರಿಂದ ಅತ್ಯಂತ ಹೆಚ್ಚು ಧನಲಾಭ ಮಾಡ್ತಾರೆ. ಇದು ಶತಸಿದ್ಧ, ಬರೆದಿಟ್ಕೊಳ್ಳಿ. ನಾಲ್ಕರಲ್ಲಿ ಚಂದ್ರ ಇರಬೇಕು ಅಥವಾ ಹತ್ತರಲ್ಲಿ ಚಂದ್ರ ಇರಬೇಕು, ಅಥವಾ ಶನಿ ಜೊತೆಲಿ ಇರಬೇಕು, ಅಥವಾ ಶನಿ ನಾಲ್ಕರಲ್ಲಾದ್ರೂ ಇರಬೇಕು ಅಥವಾ ಹತ್ತರಲ್ಲಾದ್ರೂ ಇರಬೇಕು. ಈ ರೀತಿಯಾಗಿ ಶನಿ ಚಂದ್ರ ಕಾಂಬಿನೇಷನ್ ಒಂದಕ್ಕೊಂದು ಇದ್ದಾಗ ಆ ಎರಡು ಗ್ರಹಗಳ ಮೇಲೆ ಗುರು ದೃಷ್ಟಿ ಏನಾದ್ರೂ ಬಿದ್ದರೆ ಅಥವಾ ಕುಜನ ದೃಷ್ಟಿ ಬಿದ್ದರೆ ಅಥವಾ ಬುಧನ ದೃಷ್ಟಿ ಬಿದ್ದರೆ ಖಂಡಿತವಾಗ್ಲೂ ಆ ಅದ್ಭುತವಾದ ಕೃಷಿಕರಾಗ್ತಾರೆ ಅವರು. ಕೃಷಿ ಭೂಮಿಯಿಂದ ಸಿಕ್ಕಾಪಟ್ಟೆ ಲಾಭ ಮಾಡ್ತಕ್ಕಂಥ ತಾಕತ್ತು ಅವ್ರಿಗೆ ಬರುತ್ತೆ. ಎರಡು ಎರಡು ಮನೆ ಕಟ್ಕೋತಾರೆ. ಈ ರೀತಿಯಾದಂಥ ಒಂದು ಸುಖ ಸಂಪತ್ತು ಸೌಲಭ್ಯಗಳನ್ನ ಆ ಗ್ರಹಗಳು, ಜೋಡಿ ಗ್ರಹಗಳು ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ನಾವು ಬರೋದಾದ್ರೆ ಶ್ರೀಮಂತಿಕೆ ಕೊಡ್ತಕ್ಕಂಥದ್ದು ಈ ನಾಲ್ಕು ಹತ್ತು ಕಾಂಬಿನೇಷನ್ ಈ ರೀತಿ ಕೊಡೋದಾದ್ರೆ, ಇನ್ನು ಮೂರು ಒಂಬತ್ತು ಯಾವ ರೀತಿ ಮಾಡುತ್ತಂದ್ರೆ, ಈ ಮೂರು ಒಂಬತ್ತು ಮಂದಿ ನಮಗೆ ಸಂಬಂಧಿಗಳು, ಅಣ್ಣ ತಮ್ಮಂದರು, ದಾಯಾದಿಗಳು, ತಂದೆ ತಾತ, ವಿಶೇಷವಾಗಿ ಕುಟುಂಬಗಳು ಈ ಯೋಗಗಳನ್ನ ಕಲ್ಪಿಸುತ್ತೆ. ಯಾರ ಜಾತಕದಲ್ಲಿ ಮೂರನೇ ಮನೆಯಲ್ಲಿ ಶುಕ್ರ ರಾಹು ಇದ್ದು, ಅಥವಾ ಒಂಬತ್ತರಲ್ಲಿ ಕೇತು ಶನಿ ಇದ್ದು, ಅಥವಾ ಒಂಬತ್ತರಲ್ಲಿ ಗುರು ಇದ್ದು, ಈ ಮೂರನೇ ಮನೆಯಲ್ಲಿ ರವಿ ಚಂದ್ರ ಇದ್ದು, ಈ ರೀತಿ ಕಾಂಬಿನೇಷನ್ ಇದ್ದಾಗ ಅವರಿಗೆ ಅಪಾರವಾದಂಥ ಒಂದು ಬಂಧು ಬಳಗ, ಸ್ನೇಹಿತರು ಇವರು ಸಹಾಯ ಸಿಗುತ್ತೆ.
ಯಾರಾದರೂ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂದರೆ, ಯಾರಾದರೂ ಹೊಸದಾಗಿ ಏನಾದರೂ ಫೈನಾನ್ಸ್ ವಿಚಾರದಲ್ಲಿ ಏನಾದರೂ ಒಂದು ಅಂಗಡಿ ಓಪನ್ ಮಾಡೋದಕ್ಕೋ, ಸಾಲ ಸೌಲಭ್ಯಗಳು ಹುಷಾರ್ವಾಗೋ, ಅಥವಾ ಏನಕ್ಕಾದರೂ ಒಂದು ಸಹಾಯ ಬೇಕು ಅಂದರೆ ಮೂರನೇ ಮನೆಯಲ್ಲಿ ಶುಕ್ರ ರಾಹು ಇದ್ದರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದು ಅಥವಾ ಒಂಬತ್ತನೇ ಮನೆಯಲ್ಲಿ ಕೇತು ಇದ್ದು ಅಥವಾ ಒಂಬತ್ತನೇ ಮನೆಯಲ್ಲಿ ಗುರು ಇದ್ದಾಗ ಮೂರನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹ ನೋಡಬೇಕು. ಫಾರ್ ಎಕ್ಸಾಂಪಲ್, ಒಂಬತ್ತರಲ್ಲಿ ಶನಿ ಕೇತು ಇದ್ದು ಮೂರರಲ್ಲಿ ಸಾಮಾನ್ಯವಾಗಿ ಶನಿ ಒಂಬ ಕೇತು ಒಂಬತ್ತರಲ್ಲಿ ಇದ್ದಾಗ ಮೂರರಲ್ಲಿ ರಾಹು ಇರುತ್ತೆ. ಸೊ ಜೊತೆಗೆ ಶನಿ ಜೊತೆ ಕೇತು ಇದ್ದು ಶುಕ್ರ ಮೂರನೇ ಮನೆಯಲ್ಲಿ ಶುಕ್ರ ಇದ್ದಾಗ ಅವರಿಗೆ ಸ್ತ್ರೀಯರಿಂದ ಲಾಭ ಆಗ್ತದೆ. ಸ್ತ್ರೀ ಅಕ್ಕ ತಂಗಿಯರಿರ್ಬೋದು, ಅಥವಾ ಅವರ ಒಂದು ಫ್ಯಾಮಿಲಿಯಲ್ಲಿ ದೊಡ್ಡಪ್ಪ ಚಿಕ್ಕಪ್ಪ ಅಥವಾ ತಾತ ಅಥವಾ ತಂದೆ ಅಥವಾ ಸ್ನೇಹಿತರು, ಅವರ ಕಾಲೇಜ್ ಫ್ರೆಂಡ್ಸ್ ಇರ್ಬೋದು, ಇವರುಗಳ ಸಹಾಯ ಹೆಚ್ಚಾಗಿ ಸಿಗುತ್ತೆ. ಅವ್ರಿಗೆ ಏನೇ ಒಂದು ಕೆಲಸ ಮಾ ಕೆಲಸ ಮಾ ಕೆಲಸ ಕಾರ್ಯ ಮಾಡೋದಕ್ಕೆ ಅವರು ತುಂಬ ಸಹಾಯ ಮಾಡ್ತಾರೆ, ನಾವಿದ್ದೀವಿ ಅನ್ನೋ ಒಂದು ಭರವಸೆ ಕೊಡ್ತಾರೆ. ಆಮೇಲೆ ಅವ್ರಿಗೆ ಬ್ಯಾಂಕ್ ಮೂಲಗಳಿಂದ ದೊಡ್ಡ ದೊಡ್ಡ ಒಂದು ಗುರು ಹಿರಿಯರಿಂದ ಧನ ಸೌಲಭ್ಯಗಳು ತುಂಬ ಚೆನ್ನಾಗಿ ಸಿಗುತ್ತೆ. ಧನ ಸಹಾಯ, ಫೈನಾನ್ಸ್ ಸ್ಟೆಬಿಲಿಟಿ, ಎಲ್ಲ ರೀತಿಯ ಅನುಕೂಲತೆಗಳು ಬೇಗನೆ ಆಗ್ತದೆ. ವಾಹನ ಸಂಚಾರಕ್ಕೆ ಯೋಗ ಆಗ್ತದೆ, ಅನುಕೂಲ ಆಗ್ತದೆ. ಆಮೇಲೆ ಏನಾದರೂ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಕೆಲಸದ ಕಡೆ ಅಪ್ಲೈ ಮಾಡಿದ್ರೆ ಸರ್ಕಾರದ ಕಡೆಯಿಂದ ಏನೋ ಸೌಲಭ್ಯ ಬೇಕಂದ್ರೆ ಅತಿ ಬೇಗನೆ ಸಿಗುತ್ತೆ. ಮೂರನೇ ಮನೇಲಿ ರಾಹು ಶುಕ್ರ ಇದ್ದಾಗ, ಒಂಬತ್ತರಲ್ಲಿ ಕೇತು ಶನಿ ಇದ್ದಾಗಲೂ ಅಷ್ಟೇ, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಏನೇ ಒಂದು ಸೌಲಭ್ಯಗಳು ಪಡ್ಕೋಬೇಕು ಅಂದ್ರೆ ಮೂರನೇ ಮನೇಲಿ ರಾಹು ಶುಕ್ರ ಇದ್ದು ಒಂಬತ್ತರಲ್ಲಿ ಕೇತು ಶನಿ ಇದ್ದಾಗ ಅದು ಏನಾದರೂ ಕೇತು ಉಚ್ಚ ಇರಬೇಕು. ಒಂಬತ್ತನೇ ಮನೇಲಿ ಕೇತು ಉಚ್ಚ ಅಂದ್ರೆ ಧನುರಾಶಿ ವೃಶ್ಚಿಕ ರಾಶಿ ಆಗಿದ್ರೆ, ರಾಹು ಮಿಥುನ ಅಥವಾ ವೃಷಭನಾಗಿದ್ರೆ ಅದ್ಭುತವಾದ ಫಲ ಕೊಡುತ್ತೆ. ವಿಶೇಷವಾಗಿ ಸಂಬಂಧಿಕ ವಿಚಾರದಲ್ಲಿ, ಸರ್ಕಾರದ ವಿಚಾರದಲ್ಲಿರ್ಬೋದು, ಫೈನಾನ್ಸ್ ವಿಚಾರದಲ್ಲಿರ್ಬೋದು, ವಾಹನಗಳ ವಿಚಾರ ಇರ್ಬೋದು, ಸ್ನೇಹಿತರ ವಿಚಾರ ಇರ್ಬೋದು, ಎಲ್ಲದಕ್ಕೂ ಸಹಾಯ ಅಂತಕ್ಕಂಥದ್ದು, ಅವರಿಗೆ ಭರವಸೆ ಅಂತಕ್ಕಂಥದ್ದು, ಕಷ್ಟಕ್ಕೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಅತಿ ಬೇಗನೆ ಅನುಕೂಲ ಆಗ್ತದೆ ಅವ್ರಿಗೆ. ಸೊ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಮೂರನೇ ಮನೆಯಲ್ಲಿ ರಾಹು ಶುಕ್ರ ಇರ್ತಕ್ಕಂಥದ್ದು, ಒಂಬತ್ತನೇ ಮನೆಯಲ್ಲಿ ಶನಿ ಕೇತು ಆದರೂ ಇರಬೇಕು, ಅಟ್ಲೀಸ್ಟ್ ಗುರುಗ್ರಹನ ಆದರೂ ಇರಬೇಕು, ಅಥವಾ ಬುಧನ ಆದರೂ ಇರಬೇಕು ಒಂಬತ್ತನೇ ಮನೆಯಲ್ಲಿ. ಒಟ್ಟಲ್ಲಿ ನಾಲ್ಕನೇ ಮನೆಯಲ್ಲಿ ಗ್ರಹ ಇದ್ರೂ ಹತ್ತನೇ ಮನೆಯಲ್ಲಿ ಗ್ರಹ ಇರಲೇಬೇಕು, ಮೂರನೇ ಮನೆಯಲ್ಲಿ ಗ್ರಹ ಇದ್ರೂ ಒಂಬತ್ತರಲ್ಲಿ ಒಂದು ಮನೆ ಒಂದು ಗ್ರಹ ಇರಲೇಬೇಕು. ಈ ರೀತಿ ಎರಡು ಮನೆಗಳಲ್ಲೂ ಎರಡು ಎರಡು ಗ್ರಹ ಇದ್ರೆ ಅತ್ಯಂತ ಹೆಚ್ಚು ರಾಜಯೋಗ. ಇಲ್ಲಾಂದ್ರೆ ಕೇವಲ ಒಂದೊಂದು ಗ್ರಹ ಇದ್ರೂ ಪರವಾಗಿಲ್ಲ, ಅದಕ್ಕೆ ತಕ್ಕನಾದ ಶುಭಫಲಗಳನ್ನ ಶ್ರೀಮಂತಿಕೆ ಯೋಗನ ಕೊಟ್ಟೇ ಕೊಡುತ್ತೆ. ಸೊ ಇದಂತೂ ಜೋಡಿ ಗ್ರಹಗಳು, ನಾಲ್ಕರಲ್ಲಿ ಒಂದು ಜೋಡಿ, ಎರಡು ಜೋ ನಾಲ್ಕರಲ್ಲಿ ಒಂದು ಜೋಡಿ ಗ್ರಹ, ಹತ್ತರಲ್ಲಿ ಒಂದು ಜೋಡಿ ಗ್ರಹ, ಮೂರನೇ ಮನೆಯಲ್ಲಿ ಒಂದು ಜೋಡಿ ಗ್ರಹ, ಒಂಬತ್ತರಲ್ಲಿ ಒಂದು ಜೋಡಿ ಗ್ರಹ, ಈ ರೀತಿಯಾಗಿ ಜೋಡಿ ಗ್ರಹಗಳಿದ್ದು ಆ ಗ್ರಹಗಳ ದಶಾಭುಕ್ತಿಗಳು ಬಂದಾಗ ಖಂಡಿತವಾಗ್ಲೂ ನಿಮಗೆ ಶ್ರೀಮಂತಿಕೆ ಅಂತಕ್ಕಂಥದ್ದು ಬಂದೇ ಬರುತ್ತೆ. ಸೊ ವಿಡಿಯೋ ನೋಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.